ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ತಾವು ನೋಡ್ತಾ ಇದ್ದೀರಾ ಈ ದೃಶ್ಯಗಳು ನಮ್ಮ ಮುಳಬಾಗಿಲು ನಗರದ ಹೊರವಲಯದ ನರಸಿಂಹ ತೀರ್ಥ ಬಳಿ ಬೃಹತ್ ಮಟ್ಟದಲ್ಲಿ ನಡೀತಾ ಇರುವ ಕಾಮಗಾರಿಗಳ ದೃಶ್ಯಗಳು ತಾವು ನೋಡ್ಬೋದು. ತಾವು ನೋಡ್ತಾ ಇರ್ಬೋದು, ಇಲ್ಲಿ ದೊಡ್ಡ ಮಟ್ಟದಲ್ಲಿ ಕಾಮಗಾರಿ ನಡೀತಾ ಇದೆ. ನೋಡ್ಬೋದು ಎಷ್ಟು ದೊಡ್ಡ ಮಟ್ಟದ ಯಂತ್ರೋಪಕರಣಗಳನ್ನು ಮತ್ತು ಜೆ ಸಿ ಬಿ, ಹಿಟಾಚಿ ಇಂಥ ಮಷಿನರೀಸ್ಗಳನ್ನು ಬಳಸಿ ಕಾಮಗಾರಿ ನಡೀತಾ ಇದೆ. ನಮ್ಮ ಮುಳಬಾಗಿಲಿನ ನರಸಿಂಹ ತೀರ್ಥ ಜಂಕ್ಷನ್ ನೀವು ನೋಡ್ಬೋದು, ಇಲ್ಲಿ ಕಾಮಗಾರಿ ನಡೀತಾ ಇದೆ. ಏನಕ್ಕಂದ್ರೆ ಇಲ್ಲಿ ಓವರ್ ಪಾಸ್ ಬರ್ತಾ ಇದೆ. ನ್ಯಾಷನಲ್ ಹೈವೇ ಸೆವೆಂಟಿ ಫೈವ್ ಇಂದ ಬರುವ ವಾಹನಗಳು ಈಗ ಇದು ಬಂದು ಸರ್ವಿಸ್ ರೋಡಲ್ಲಿ ಬಿಟ್ಟಿದ್ದಾರೆ. ಸದ್ಯಕ್ಕೆ ಸರ್ವಿಸ್ ರೋಡಲ್ಲಿ ಬರ್ತಾ ಇರೋ ವಾಹನಗಳೆಲ್ಲ ಇಲ್ಲಿ ಓವರ್ ಪಾಸ್ ಮಾಡ್ತಾರೆ. ಇದು ಒಂದು ರೀತಿ ಅಂಡರ್ ಪಾಸ್ ಥರ ಆಗುತ್ತೆ. ಇಲ್ಲಿಂದ ನಮ್ಮ ಈ ಶ್ರೀ ಪಾದರಾಜ ಮಠ ಕಾಣ್ತಾ ಇದೆ. ಅಲ್ಲಿ ಇಲ್ಲಿ ಒಂದು ಈ ಕಡೆ ಒಂದು ನಿಮಗೆ ಸರ್ಕಲ್ ಇಲ್ಲಿ ಬರುತ್ತೆ. ಈ ಸರ್ಕಲಲ್ಲಿ ನಮಗೆ ಮುಳಬಾಗಿಲು ನಗರಕ್ಕೆ ಬರುವ ವಾಹನಗಳು ಏನು ಈಗ ತಾವು ನೋಡ್ಬೋದು, ಸರ್ವಿಸ್ ರೋಡ್ ಮುಖಾಂತರ ವಾಹನಗಳು ಹೋಗ್ತಾ ಇದೆ. ಆ ಸರ್ವಿಸ್ ರೋಡಲ್ಲಿ ಇಲ್ಲಿ ಒಂದು ಸರ್ಕಲ್ ಮಾಡ್ತಾರೆ. ಮೇಲೆಯಿಂದಾನೇ ನಮ್ಮ ನಗರಕ್ಕೆ ಬರ್ಬೋದು. ಯಾರು ನಂಗ್ಲಿ, ಚೆನ್ನೈ ಮತ್ತು ತಿರುಪತಿ ಕಡೆ ಹೋಗುವವರು ಕೆಳಗಡೆಯಿಂದ ಈ ಅಂಡರ್ ಪಾಸ್ ಮಾಡ್ತಾರೆ. ಅಂಡರ್ ಪಾಸ್ ಮಾಡಿ ಇಲ್ಲಿ ಓವರ್ ಪಾಸ್ ಮಾಡ್ತಾರೆ. ಮೇಲೆ ಇಲ್ಲಿ ಒಂದು ಏನು ಬೆಂಗಳೂರು ನಗರದಲ್ಲಿ ನೀವು ರಿಂಗ್ ರೋಡಲ್ಲಿ ನೋಡಿರ್ಬೋದು, ಕೆಲವು ಕಡೆ ರಿಂಗ್ ರೋಡಲ್ಲಿ ನಿಮ್ಗೆ ಕೆ ಆರ್ ಪುರಂ ಬಿಟ್ಟ ತಕ್ಷಣ ಹೆಬ್ಬಾಳ್ ಕಡೆ ಹೋಗ್ಬೇಕಂದ್ರೆ ರಾಮಮೂರ್ತಿ ನಗರ್ ಸಿಗ್ನಲ್ ಬರುತ್ತೆ. ಆ ರಾಮಮೂರ್ತಿ ಸಿಗ್ನಲ್ ಯಾವ ರೀತಿ ಇದೆ ಆ ರೀತಿ ಮೇಲೆ ಇಲ್ಲಿ ಸರ್ಕಲ್ ಬರುತ್ತೆ. ಕೆ ನೀವು ಕೆಳಗಡೆಯಿಂದ ವಾಹನಗಳು ಹೈವೇ ಮುಖಾಂತರ ಹೋಗ್ಬೋದು. ನೋಡ್ಬೋದು ಕಾಮಗಾರಿ ಯಾವ ಮಟ್ಟದಲ್ಲಿ ನಡೀತಾ ಇದೆ ಅಂದರೆ ಇನ್ನೂ ಕೆಲಸ ಟೈಮ್ ತಗೊಳ್ಳುತ್ತೆ. ನೋಡಿ, ಈ ವಾಹನಗಳೆಲ್ಲ ಈ ಕೆಳಗಡೆ ಈ ಸೇತುವೆ ಕಂಪ್ಲೀಟ್ ಆದಮೇಲೆ ಇದೆಲ್ಲ ಇಲ್ಲಿ ಟ್ರಾಫಿಕ್ ಇರಲ್ಲ. ಈ ಎಲ್ಲ ವಾಹನಗಳು ಈ ಒಳಗಡೆಯಿಂದಾನೇ ಹೋಗ್ಬಿಡುತ್ತೆ ಅಂತ ಹೇಳ್ಬೋದು ನಾವು. ನೋಡಿ ಎಷ್ಟು ದೊಡ್ಡ ಮಟ್ಟದಲ್ಲಿ ಈ ಕಾಮಗಾರಿ ನಡೀತಾ ಇದೆ ಅಂತ ತಾವೇ ನೋಡ್ಬೋದು. ನಮ್ಮ MULBAGAL NEWSನ ಒಂದು ಸಣ್ಣ ಪ್ರಯತ್ನ. ಯಾವತ್ತೂ ಕೂಡ ನಾವು ನಮ್ಮ ಮುಳಬಾಗಿಲಾಗ್ಬೋದು, ಕೋಲಾರ ಜಿಲ್ಲೆಯಲ್ಲಿ ನಡೆಯುವ ಕೆಲಸಗಳ ಬಗ್ಗೆ ನಾವು ಅಪ್ಡೇಟ್ಸ್ ಕೊಡ್ತಾ ಇರ್ತೀವಿ. ನೋಡಿ, ಇಲ್ಲಿ ಮೈನಿಂಗ್ ಕೆಲಸ ಅಂತ ಹೇಳ್ಬೋದು. ಯಾಕಂದರೆ ಇಲ್ಲಿ ದೊಡ್ಡ ಮಟ್ಟದ ಒಂದು ಆ, ಬೆಟ್ಟಗುಡ್ಡದ ರೀತಿಯಲ್ಲಿ ಸಿಕ್ಕಿದೆ. ಅದಕ್ಕೆ ಅವರು ಬ್ಲಾಸ್ಟ್ ಮಾಡಿ ತೆಗಿತಾ ಇದ್ದಾರೆ. ತು- ತುಂಬ ಇನ್ನೂ ಕೆಲಸ ಜಾಸ್ತಿ ಇದೆ. ಈ ಕೆಲಸ ಕಂಪ್ಲೀಟ್ ಆಗೋಕ್ಕೆ ಇನ್ನೂ ಟೈಮ್ ತಗೊಳುತ್ತೆ. ಆದರೂ ಕೂಡ ಯಾರು ಇಲ್ಲಿ ಗುತ್ತಿಗೆದಾರರು ಇರ್ತಾರೆ, ಅವರು ಮೊದಲೇ ಇದಕ್ಕೆ ಇಲ್ಲಿ ಏನಿದೆ ಅಂತ ಸರ್ಚ್ ಮಾಡಿ ಎಲ್ಲ ವೆರಿಫಿಕೇಷನ್ ಮಾಡಿ ಮತ್ತು ಆ ಎಲ್ಲ ಆದಮೇಲೆ ಅವರು ಟೆಂಡರ್ ತಗೊಂಡಿರ್ತಾರೆ. ಅವ್ರಿಗೆ ಗೊತ್ತಿದೆ, ಯಾಕಂದರೆ ಇಲ್ಲಿ ಏನು ಯಾವ ರೀತಿ ಇಲ್ಲಿ ಕೆಲಸ ಮಾಡಿದ್ರೆ ಆ, ಎಲ್ಲ ಕಂಪ್ಲೀಟ್ ಆಗುತ್ತೆ ಅಂತ ಅವ್ರಿಗೆ ಗೊತ್ತಿರುತ್ತೆ. ನೋಡ್ಬೋದು, ಇದು MULBAGAL ಕಡೆ ಹೋಗುವ ವಾಹನಗಳು ಈ ರೀತಿ ಹೋಗ್ತಾ ಇದೆ. ಈ ಈ ಸ- ಸರ್ವಿಸ್ ರಸ್ತೆಯಿಂದ ಹೋಗ್ತಾ ಇದ್ದಾರೆ. ಇಲ್ಲಿ ಈಗ ಕೆಲಸ ನಡೀತಾ ಇದೆ, ನೋಡ್ಬೋದು. ಇಲ್ಲಿ ಇನ್ನೂ ಮಣ್ಣು ಎತ್ತಬೇಕಾಗಿದೆ. ಯಾಕಂದರೆ ಇದು ಎಲ್ಲ ಅಂಡರ್ ಪಾಸ್. ಎಲ್ಲಿಂದ ನಾವು ಇಲ್ಲಿ ಆನಂದ್ ಭವನ ಇದೆ, ಕೋರ್ಟ್ ಹಿಂಭಾಗದ ರಸ್ತೆ ಇದು. ಕೋರ್ಟ್ ಹಿಂಭಾಗದಿಂದ ತಿರುಪತಿ ಕಡೆಯಿಂದ ಬರುವ, ತಿರುಪತಿ ಅಂದರೆ ಬೆಂಗಳೂರು ಕಡೆಯಿಂದ ಬರ್ತಾ ಇದೆ ಅಲ್ವಾ, ಆ ವಾಹನಗಳು ಎಲ್ಲ ತಿರುಪತಿಗೆ ಹೋಗ್ಬೇಕಂದ್ರೆ ಇಲ್ಲಿಂದಾನೇ ಬರಬೇಕು. ಇಲ್ಲಿಂದ ಬಂದು ನೋಡ್ಬೋದು, ಈ ದೃಶ್ಯಗಳಲ್ಲೇ ನಿಮಗೆ ಅರ್ಥ ಆಗುತ್ತೆ. ಈಗ ನಿಮ್ಗೆ ಹೇಳ್ಬೇಕಂದ್ರೆ ಇಲ್ಲಿ ಇಲ್ಲಿ ಒಂದು ಸರ್ಕಲ್ ಬರುತ್ತೆ. ಈ ಈ ಸರ್ಕಲ್ ಅಂದರೆ ಈ ಈ ಕಡೆ ಹೋಗ್ತಾ ಇರೋ ವಾಹನಗಳು, ಇದು ನಮ್ಮ MULBAGAL ಬರ್ಬೇಕಂದ್ರೆ ಈ ಕಡೆಯಿಂದ ಇಲ್ಲಿ ಒಂದು ಸರ್ಕಲ್ ಬಂದು ಈ ಕಡೆ ಹೋಗ್ತಾರೆ. ಬ- ಒಂದು ಸರ್ವಿಸ್ ರೋಡ್ ಮುಖಾಂತರ ಹೋಗುತ್ತೆ. ನೋಡಿ, ಇಲ್ಲಿ ವಾಹನಗಳು ಇದೆಲ್ಲ ಇಷ್ಟು ಟ್ರಾಫಿಕ್ ಇದೆ. ಇಲ್ಲಿ ಕಂಪ್ಲೀಟ್ ಟ್ರಾಫಿಕ್ ಕಡಿಮೆ ಆಗ್ಬಿಡುತ್ತೆ. ಇದೆಲ್ಲ ಈ ವಾಹನಗಳು ಕಂಪ್ಲೀಟ್ ನಿಮಗೆ ಅಂಡರ್ ಪಾಸ್ ಮುಖಾಂತರ ಇಲ್ಲಿ ಓವರ್ ಪಾಸ್ ಮಾಡ್ತಾರಲ್ಲ, ಅದರಲ್ಲಿ ಹೋಗಿ ಹೋಗ್ಬಿಡುತ್ತೆ. ನೋಡ್ಬೋದು ಈ ದೃಶ್ಯಗಳು. MULBAGAL NEWS.